ನಮಸ್ಕಾರ ಸ್ನೇಹಿತರೆ, ಹಬ್ಬ ಅಂದರೆ ಕೇವಲ ಸಿಹಿ ತಿಂಡಿ, ಮೆರವಣಿಗೆ, ಪಟಾಕ್ಷಿ ಅಂತಲ್ಲ. ಪ್ರತಿ ಹಬ್ಬದಲ್ಲೂ ನಮಗೊಂದು ಜೀವನದ ಪಾಠ, ದಾರಿ ದೀಪ ಸಿಗುತ್ತೆ. ದಸರಾ ಅಂದ್ರೆ ಏನು ಗೊತ್ತಾ? ಧರ್ಮದ ಗೆಲುವು, ಅಧರ್ಮದ ಸೋಲು, ಧೈರ್ಯದ ಗೆಲುವು, ಭಯದ ಸೋಲು, ಏಕತೆಯ ಶಕ್ತಿ, ವಿಭಜನೆಯ ಸೋಲು. ಇವತ್ತಿನ ವಿಡಿಯೋದಲ್ಲಿ ಪುರಾಣದ ಕತೆ, ಇತಿಹಾಸ, ನಿಜ ಜೀವನದ ಉದಾಹರಣೆ ಮುಖಾಂತರ ನಿಮಗೆ ಈಗಿನ ಯುದ್ಧ ಹೇಗೆ ಗೆಲ್ಲೋದಂತೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ತೀನಿ. ಕೊನೆ ತನಕ ನೋಡಿ, ನಿಮಗೆ ಗೂಸ್ ಬಂಪ್ಸ್ ಕೊಡುವಂತ ಒಂದು ಸಂದೇಶ ಸಿಗುತ್ತದೆ ಇವತ್ತು. ರಾವಣ ಎಂದರೆ ಬಲದ ಅವತಾರ, ಅಹಂಕಾರದ ಪರ್ವತ, ಅತಿಶಕ್ತಿಯ ಸಂಕೇತ. ಅವನ ಹೆಸರು ಕೇಳಿದ್ರೆ ಸಾಕು ಜನ ನಡುಗುತ್ತಿದ್ದರು, ಭಯ ಬೀಳುತ್ತಿದ್ದರು. ಅವನ ಮುಂದೆ ಯಾರು ಕೂಡ ನಿಲ್ಲೋಕೆ ಧೈರ್ಯ ಮಾಡುತ್ತಿರಲಿಲ್ಲ. ಆದರೆ ರಾಮ ಶಾಂತಿಯ ತೇಜಸ್ಸು, ಧರ್ಮದ ದಾರಿದೀಪ, ಸತ್ಯದ ಶಾಶ್ವತ ಪ್ರತೀಕ. ಅವರು ಯುದ್ಧಕ್ಕೆ ಬಂದಿದ್ದು ಅಹಂಕಾರಕ್ಕಾಗಿ ಅಲ್ಲ, ಧರ್ಮಕ್ಕಾಗಿ. ರಾಮ ಒಬ್ಬನೇ ಯುದ್ಧ ಮಾಡಲಿಲ್ಲ, ಅವನ ಜೊತೆ ಸಹೋದರರು, ಹನುಮಂತ, ವಾನರ ಸೇನೆ ಇತ್ತು. ಇದರಿಂದ ನಾವು ಏನು ಕಲಿತೀವಿ ಗೊತ್ತಾ? ಒಬ್ಬನ ಶಕ್ತಿ ಸೀಮಿತ, ಒಟ್ಟಾಗಿ ಬಂದರೆ ಅಹಂಕಾರವಿರುವಂತ ವ್ಯಕ್ತಿನೂ ಕೂಡ ಗೆಲ್ಲಬಹುದು ಅಂತ ಹೇಳಿ. ಮಹಿಷಾಸುರ ಅಂದರೆ ಅಹಂಕಾರದ ಸಮುದ್ರ, ಅನ್ಯಾಯದ ಬೆಟ್ಟ, ಕೌರ್ಯದ ಚಿಹ್ನೆ. ಅವನ ಹೆಸರು ಕೇಳಿದ್ರೆ ಇಡೀ ಲೋಕವೇ ನಡುಗುತ್ತಿತ್ತು. ಯಾವ ದೇವರು, ಯಾವ ಯೋಧರು ಅವನ ಮುಂದೆ ನಿಲ್ಲಲು ಯಾರು ಕೂಡ ಧೈರ್ಯ ಮಾಡಲಿಲ್ಲ. ಆದ್ರೆ ದೇವಿ ಅಂಬಿಕಾ, ಅವಳು ಕೇವಲ ದೇವಿ ಅಲ್ಲ, ಧೈರ್ಯದ ಜ್ವಾಲೆ, ಶಕ್ತಿಯ ರೂಪ, ನೈತಿಕತೆಯ ಪ್ರತೀಕ. ಅವಳು ನಿಂತ ಕ್ಷಣದಿಂದ ದುಷ್ಟ ಶಕ್ತಿಗಳು ತತ್ತರಿಸಿ ಹೋಗುತ್ತವೆ. ಅವಳ ಒಂದು ಅಸ್ತ್ರ, ಒಂದು ಘರ್ಜನೆ ಅಹಂಕಾರದ ಅಸುರರನ್ನು ನೆಲಸಮ ಮಾಡುತ್ತಾಳೆ. ಸ್ನೇಹಿತರೆ, ಭಯದ ಮುಂದೆ ತಲೆಬಾಗುವವರು ದುರ್ಬಲರ ಕೆಲಸ, ಧೈರ್ಯದಿಂದ ನಿಲ್ಲೋದು ದೇವಿಯ ಪಾಠ. ನೀವು ನಿಮ್ಮೊಳಗಿನ ಮಹಿಷಾಸುರವನ್ನು ಸೋಲಿಸಿದರೆ ಯಾವ ಶಕ್ತಿನೂ ಕೂಡ ಗೆಲ್ಲಬಹುದು. ಮೈಸೂರು ದಸರಾ ಅಂದ್ರೆ ಕೇವಲ ಹಬ್ಬವಲ್ಲ ಸ್ನೇಹಿತರೆ, ಅದು ಕರ್ನಾಟಕದ ಗೌರವ, ಒಕ್ಕೂಟ ಸಂಸ್ಕೃತಿಯ ಪ್ರತೀಕ. ಜಂಬೂ ಸವಾರಿ ಅಂದ್ರೆ ಕೇವಲ ರಾಜ್ಯ ಪರಂಪರೆ ಅಲ್ಲ, ಇದು ಜನರು, ಯೋಧರು, ಕಲಾವಿದರು ಒಟ್ಟಾಗಿ ಎಲ್ಲರೂ ಶಕ್ತಿ ಪ್ರದರ್ಶನ ಮಾಡುತ್ತಾರೆ. ಅರಮನೆಯ ಬೆಳಕು ಕೇವಲ ದೀಪ ಅಲಂಕಾರ ಅಲ್ಲ, ಅದು ಒಕ್ಕೂಟದ ಪ್ರತಿಬಿಂಬ, ನಮ್ಮ ನಾಡಿನ ಒಗ್ಗಟ್ಟಿನ ಸಂಕೇತ. ಹಿಂದಿನ ಕಾಲದಲ್ಲಿ ರಾಜರು, ಯೋಧರು, ಪ್ರಜೆಗಳು ಎಲ್ಲರೂ ಒಂದಾಗಿ ನಿಂತಾಕರ ನಾಡಿನ ಶಕ್ತಿ ತೋರಿಸುತ್ತಿದ್ದರು. ಒಬ್ಬನ ಶಕ್ತಿ ಸೀಮಿತ, ಒಟ್ಟಾಗಿ ಬಂದರೆ ಅಸಾಧ್ಯವಾಗದನ್ನು ಕೂಡ ಸಾಧ್ಯವಾಗಿ ಮಾಡಬಹುದು. 2020ರಲ್ಲಿ ಇಡೀ ವಿಶ್ವವೇ ನಿಶಬ್ದವಾಗಿ ಕುಂತಿತ್ತು. ಬೀದಿಗಳು ಖಾಲಿ, ಶಾಲೆಗಳು, ಮಾರುಕಟ್ಟೆಗಳು ಎಲ್ಲವೂ ಕೂಡ ಮುಚ್ಚಿದವು. ಎಲ್ಲರ ಮನಸ್ಸಿನಲ್ಲಿ ಸಾವು ನಡುವಿನ ಹೋರಾಟ ಮಾಡುತ್ತಿದ್ದರು. ನರ್ಸ್ಗಳು, ಡಾಕ್ಟರ್ಗಳು, ಪೊಲೀಸರು, ಸ್ವಯಂ ಸೇವಕರು ನಮ್ಮ ಜೊತೆ ಒಕ್ಕೂಟಾಗಿ ನಿಂತರು, ನಮಗೆ ಧೈರ್ಯವನ್ನು ತುಂಬಿದರು. ಆ ಪ್ಯಾಂಡಮಿಕ್ ಅನ್ನ ನಾವು ಜಯಶಾಲಿಯಾಗಿ ಮಾಡಿದೆವು. ಒಟ್ಟಾಗಿ ನಿಂತರೆ ಭಯವನ್ನು ಸೋಲಿಸಬಹುದು, ಸಂಕಷ್ಟವನ್ನು ಜಯಿಸಬಹುದು. 1999ರಲ್ಲಿ ಹಿಮಗಟ್ಟಿದ ಪರ್ವತಗಳ ನಡುವೆ ಧೈರ್ಯದ ಯುದ್ಧದ ಸಂಕೇತ ನಡೆಯಿತು. ಸೈನಿಕರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿ ನಮ್ಮ ದೇಶಕ್ಕೆ ಒಂದು ಜಯವನ್ನು ತಂದುಕೊಟ್ಟರು. ಒಬ್ಬ ಸೈನಿಕನ ಧೈರ್ಯ ಒಂದು ಹಂತ ಆದರೆ, ಒಟ್ಟಾಗಿ ನಿಂತ ಇಡೀ ತಂಡ ದೇಶಕ್ಕೆ ಗೌರವ, ದೇಶಕ್ಕೆ ವಿಜಯ ತಂದುಕೊಟ್ಟಿತು. ಪ್ರತಿ ಹರಟೆ, ಪ್ರತಿ ಹೆಜ್ಜೆ ಭಯದ ವಿರುದ್ಧ ಹೋರಾಟ. ಅವರು ತ್ಯಾಗ ಮಾಡಿದಾಗ ಮಾತ್ರ ಭಯಕ್ಕೂ ಮೀರಿ ದೇಶದ ಏಕತೆ ಬೆಳಕಾಗಿ ಬೆಳಕಿತು. ಒಬ್ಬ ಸೈನಿಕ ಹೋರಾಡುತ್ತಾನೆ, ಒಟ್ಟಾಗಿ ನಿಂತರೆ ಇಡೀ ದೇಶವೇ ಗೆಲ್ಲುತ್ತದೆ. ಪ್ರಕೃತಿ ತನ್ನ ಶಕ್ತಿಯನ್ನು ತೋರಿಸಿದಾಗ ನದಿಗಳು ಉಕ್ಕಿ ಹರಿಯುತ್ತವೆ, ಮನೆಗಳು ನೀರಿನಲ್ಲಿ ಮುಳುಗುತ್ತವೆ, ಎಲ್ಲ ಕಡೆ ಭಯ ಶುರುವಾಗುತ್ತೆ. ಆದರೆ ಸಾಮಾನ್ಯ ಜನರು, ಗ್ರಾಮಸ್ಥರು, ಯುವಕರು ಒಟ್ಟಾಗಿ ನಿಂತರೆ, ಒಬ್ಬರ ಶ್ರಮ ಸೀಮಿತವಾಗಿರುತ್ತೆ, ಒಟ್ಟಾಗಿ ನಿಂತರೆ ಇಡೀ ಗ್ರಾಮದ ಜನರ ಜೀವವನ್ನು ಕೂಡ ಉಳಿಸಬಹುದು. ಸ್ನೇಹಿತರೆ, ನಿಮ್ಮೊಳಗಿನ ರಾವಣ ಆಲಸ್ಯ, ಅಹಂಕಾರ, ಕ್ರೋಧ. ನಿಮ್ಮೊಳಗಿನ ಮಹಿಷಾಸುರ ಕೆಟ್ಟ ಅಭ್ಯಾಸ, ನಕಾರಾತ್ಮಕತೆ, ನಿರ್ಲಕ್ಷ್ಯತನ. ನಿಜವಾದ ಯುದ್ಧ ಹೊರಗಿನದಲ್ಲ, ನಿಮ್ಮ ಮನಸ್ಸೊಳಗಿನ, ನಿಮ್ಮ ಹೃದಯ ಒಳಗಿನ ರಾವಣನ ಮತ್ತು ಮಹಿಷಾಸುರನ ಗೆಲ್ಲೋದು. ಒಬ್ಬನ ಧೈರ್ಯ ಸಾಕಾಗದು, ಆದರೆ ಅಂತರಾಳದ ಶಕ್ತಿ, ದೃಢ ಮನೋಭಾವನೆ, ಶಿಸ್ತು ಇದ್ದರೆ ಯಾವುದೇ ಭಯ, ಕೆಟ್ಟ ಅಭ್ಯಾಸವನ್ನು ಕೂಡ ಸೋಲಿಸುತ್ತದೆ. ನಿಮ್ಮ ಒಳಗಿನ ಶತ್ರು ನೀವು ಗೆಲ್ಲದೇ ಇದ್ರೆ ನಿಜವಾದ ವಿಜಯ ಸಾಧಿಸಲು ನಿಮಗೆ ಸಾಧ್ಯವಿಲ್ಲ. ದಸರಾ ಎಂದರೆ ಕೇವಲ ಬಿಲ್ಲು ಬಾಣ ಅಲ್ಲ, ನಿಜವಾದ ಅಸ್ತ್ರ ನಿಮ್ಮೊಳಗಿನ ಶಕ್ತಿ, ಶಿಸ್ತು. ಇದು ನಮ್ಮ ಕನಸುಗಳ ಕಡೆ ನೇರವಾಗಿ ಕರೆದುಕೊಂಡು ಹೋಗುತ್ತದೆ. ಧೈರ್ಯ ಭಯವನ್ನು ಎದುರಿಸಲು ಸಹಾಯ ಮಾಡುತ್ತದೆ. ಏಕತೆ, ಒಟ್ಟಾಗಿ ನಿಂತರೆ ಶಕ್ತಿ ಶಿಖರ ಏರುತ್ತದೆ. ಆತ್ಮವಿಶ್ವಾಸ, ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟರೆ ಅಸಾಧ್ಯವಾದದ್ದನ್ನು ಸಾಧ್ಯವಾಗಿ ಮಾಡಬಹುದು. ದಸರಾ ಅಸ್ತ್ರ ಅಂದ್ರೆ ಕೇವಲ ಬಿಲ್ಲು ಬಾಣ ಅಲ್ಲ, ಇದು ಶಿಸ್ತು, ಏಕತೆ, ಧೈರ್ಯ, ನಂಬಿಕೆ, ನಿಜವಾದ ವಿಜಯದ ಶಕ್ತಿ. ಒಟ್ಟಾಗಿ ನಿಂತಾಕರ ಯಾವುದೇ ರಾವಣ, ಯಾವುದೇ ಮಹಿಷಾಸುರ ನಮ್ಮನ್ನು ಸೋಲಿಸಲು ಸಾಧ್ಯವಿಲ್ಲ. ಹಳೆಯ ಕಾಲದಲ್ಲಿ ರಾವಣ ಮತ್ತು ಮಹಿಷಾಸುರನಂತಹ ರಾಕ್ಷಸರಿದ್ದರು, ಆದರೆ ಇದು ಕಲಿಯುಗ. ಇವಾಗಿನ ಕಾಲದಲ್ಲಿ ಡಿಪ್ರೆಷನ್, ಸ್ಟ್ರೆಸ್, ಕಾಂಪಿಟೇಷನ್ ಅಂತಹ ಮಹಿಷಾಸುರ ಮತ್ತು ರಾವಣರು ನಮ್ಮ ಜೊತೆ ಇದ್ದಾರೆ. ಆದರೆ ಪಾಠ ಒಂದೇ: ಧೈರ್ಯ, ಭಯವನ್ನು ಎದುರಿಸಿ ಸೋಲಿಸಬಲ್ಲ ಶಕ್ತಿ. ಏಕತೆ, ಒಟ್ಟಾಗಿ ನಿಂತರೆ ಅಸಾಧ್ಯವಾದದನ್ನು ಸಾಧ್ಯವಾಗಿ ಮಾಡಬಹುದು. ಶಕ್ತಿ ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟು ಒಳ್ಳೆಯ ಅಭ್ಯಾಸದ ಕಡೆ ನಮಗೆ ಕರೆದುಕೊಂಡು ಹೋಗುತ್ತದೆ. ಆತ್ಮವಿಶ್ವಾಸ, ನಮ್ಮ ಮೇಲೆ ನಾವು ನಂಬಿಕೆ ಇಟ್ಟರೆ ಅಸಾಧ್ಯವಾದದನ್ನು ಕೂಡ ಸಾಧ್ಯವಾಗಿ ಮಾಡಿ ತೋರಿಸಬಹುದು. ಸ್ನೇಹಿತರೆ, ದಸರಾ ಸೂತ್ರ ಅಂದ್ರೆ ಏನು ಗೊತ್ತಾ? ಧೈರ್ಯ, ಏಕತೆ, ಶಕ್ತಿ, ಆತ್ಮವಿಶ್ವಾಸ. ಇದು ನಮ್ಮ ಜೀವನವನ್ನು ಗೆಲ್ಲಿಸುತ್ತದೆ. ಅರಮನೆ ಬೆಳಗೋದು ಒಂದು ರಾತ್ರಿ, ಆದರೆ ಈ ಪಾಠ ನಿಮ್ಮ ಜೀವನದಲ್ಲಿ ಅನುಸರಿಸಿದರೆ ನಿಮ್ಮ ಜೀವನದ ಅರಮನೆ ಸದಾ ಬೆಳಗುತ್ತದೆ. ಸ್ನೇಹಿತರೆ, ಪ್ರತಿ ವರ್ಷ ದಸರಾ ಬರುತ್ತದೆ, ಹೋಗುತ್ತದೆ. ಆದರೆ ಈ ಬಾರಿ ಅದು ಕೇವಲ ಹಬ್ಬವಾಗಬಾರದು, ನಿಮ್ಮ ಜೀವನ ಬದಲಿಸುವ ಶಕ್ತಿಯಾಗಲಿ. ಈ ವಿಡಿಯೋ ನಿಮ್ಗೇನಾದ್ರು ಪ್ರೇರಣಾದಾಯಕವಾಗಿದ್ರೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಒಟ್ಟಾಗಿ ಬದುಕೋಣ, ಒಟ್ಟಾಗಿ ಹೋರಾಡೋಣ. ಇದು ನಮ್ಮ ಜೀವನದ ನಿಜವಾದ ವಿಜಯದ. ಇದೇ ತರ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.